ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ Kitti Sir. ಇವತ್ತು ನಾವು ಇತ್ತೀ ಇವತ್ತಿನ ಇವತ್ತು ನಡೆದ ಅಂದರೆ ಏಳನೇ ತಾರೀಕು ನಡೆದ ಆ, ಒಂದು ಟಿ ಇ ಟಿ ಕ್ವಶನ್ ಪೇಪರ್ನ ನಾವು ಸಾಲ್ವ್ ಮಾಡ್ತಾ ಹೋಗೋಣ. ಅದರಲ್ಲಿ ಎಸ್ಪೆಷಲಿ ಸೈನ್ಸ್ ವಿಭಾಗನ ನೋಡ್ತಾನೆ. ಯಾಕೆಂತಂದ್ರೆ ನಾನು ಸೈನ್ಸ್ ಪಾಠ ಮಾಡೋದ್ರಿಂದ ಸ್ವಲ್ಪ ಸೈನ್ಸ್ ಬಗ್ಗೆ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸಾಧ್ಯವಾದರೆ ಬೇರೆ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಏನಂತಂದರೆ ಪ್ರಶ್ನೆಗಳು ತುಂಬ ಈಸಿ ಇದೆ, ಗೊತ್ತಾಗ್ತಿದೆ. ಈಸಿ ಯಾವುದೂ ಸಹ ಎಲ್ಲ ನೇರವಾದ ಪ್ರಶ್ನೆಗಳು ನೇರವಾದ ಪ್ರಶ್ನೆಗಳು ಬಂದಿದೆ. ಇವು ಏನು ನೀವೆಲ್ಲೂ ಸೋರ್ಸಸ್ ಬೇಕಾಗಿಲ್ಲ. ನೀವೇನಾದರೂ ಸಿಕ್ಸ್ತು ಟೆಂತ್ವರೆಗೂ ಬುಕ್ನ ನೀಟಾಗಿ ಓದಿದರೆ, N D S C R T ಬುಕ್ನ D S C R T ಬುಕ್ನ ನೀಟಾಗಿ ಓದಿದರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲೇ ಸಿಗುತ್ತೆ. ನೇರವಾದ ಪ್ರಶ್ನೆಗಳಿದೆ, ತುಂಬ ತುಂಬ ಈಸಿಯಾದ ಪ್ರಶ್ನೆಗಳಿದ್ದಾವೆ. ನಾವೀಗ ಕ್ವಶನ್ಸ್ಗಳಿಗೆ ಆನ್ಸರ್ಗಳನ್ನ ನೋಡ್ತಾ ಹೋಗೋಣ. ಒಂದೇದು ಒಂದೇದು ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ. ಯಾವ ಕ್ರಿಯೆಯಿಂದ ಈ ಡ್ರೈ ಸೆಲ್ಗಳಲ್ಲಿ, ಡ್ರೈ ಎಲೆಕ್ಟ್ರಿಕ್ ಸೆಲ್ಗಳಲ್ಲಿ ಅಥವಾ ವಿದ್ಯುತ್ ಕೋಶಗಳು ಅಂತ ಕರೀತಾರೆ, ವಿದ್ಯುತ್ತನ್ನು ಉತ್ಪಾದಿಸುವಂತಂದರೆ ಅದು ಏನು ಗೊತ್ತಾ? ಎ ಉತ್ತರ ನಾಲ್ಕನೇದು ರಾಸಾಯನಿಕ ಕ್ರಿಯೆ. ಏಕೆಂತಂದರೆ ಬ್ಯಾಟರಿ ಅಥವಾ ಶುಷ್ಕಗಳು, ಬ್ಯಾಟರಿಗಳಲ್ಲಿ ಅಥವಾ ಶುಷ್ಕ ಕೋಶಗಳಲ್ಲಿ ಏನಂತಾರೆ ರಾಸಾಯನಿಕ ಶಕ್ತಿ ಸಂಗ್ರಹವಾಗಿರುತ್ತೆ. ರಾಸಾಯನಿಕ ಶಕ್ತಿ ರಾಸಾಯನಿಕ ಶಕ್ತಿ ಸಂಗ್ರಹವಾಗಿರುತ್ತೆ. ಈ ರಾಸಾಯನಿಕ ಶಕ್ತಿ ಬಳಸ್ಕೊಂಡು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ನೋಡಿ, ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಹಾಗಾಗಿ ಆನ್ಸರ್ ರಾಸಾಯನಿಕ ಶಕ್ತಿ ಆಗುತ್ತೆ. ಅಂದರೆ chemical energy chemical energy converted into electrical energy. Energy ಏನಾಗುತ್ತೆ ಕ್ರಿಯೆ ಏನು ಕೆಮಿಕಲ್ ಎನರ್ಜಿ ಇದು ಎಲೆಕ್ಟ್ರಿಕಲ್ ಎನರ್ಜಿ ಕನ್ವರ್ಟ್ ಆಗುತ್ತೆ. ಇದು ಏನು transfer of energy one form to another ಫಾರ್ಮ್ಗೆ ನಾವೇನು ಮಾಡ್ತೀವಿ, ಟ್ರಾನ್ಸ್ಫರ್ ಮಾಡೋದು ಹೇಳ್ತೀವಿ ನಾವು. Energy neither be created nor be destroyed from other but converted one form to another form. ಈಗ ನೋಡಿ ಇಲ್ಲಿ ಏನಾಗಿದೆ, ಕೆಮಿಕಲ್ ಎನರ್ಜಿ ಇದೆ. ಆ ಕೆಮಿಕಲ್ ಎನರ್ಜಿನ ನಾವು ಎಲೆಕ್ಟ್ರಿಕಲ್ ಎನರ್ಜಿಗೆ ಕನ್ವರ್ಟ್ ಆಗಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ರಾಸಾಯನಿಕ ಕ್ರಿಯೆ. ಗೊತ್ತಾ? ಅಣುಬೈಜಿಕ ಕ್ರಿಯೆ ಅಂತ ನಿಮಗೆ ಗೊತ್ತು. ಏನು ಅಣುಬೈಜಿಕ ಕ್ರಿಯೆ ಅಂತಂದರೆ ನ್ಯೂಕ್ಲಿಯರ್ ಫೋರ್ ನ್ಯೂಕ್ಲಿಯರ್ ರಿಯಾಕ್ಷನ್ ಅಂತ ಕರೀತೆ. ಇದು ಸಾಧ್ಯ ಇಲ್ಲ. ಮತ್ತು ಜೈವಿಕ ಕ್ರಿಯೆ, ಇದು ಬಯೋ ಇದರಲ್ಲಿ ನಡೆಯೋದು. ಹಾಗಾಗಿ ಭೌತಿಕ ಕ್ರಿಯೆ ಸಾಧ್ಯ ಇಲ್ಲ. ರೈಟ್ ಆನ್ಸರು ರಾಸಾಯನಿಕ ಕ್ರಿಯೆ. ಬಲವು ಇದನ್ನು ಉಂಟು ಮಾಡುವುದಿಲ್ಲ. ಅಂದರೆ ಫೋರ್ಸ್, ನಾವು ಫೋರ್ಸ್ ಅಪ್ಲೈ ಮಾಡಿದಾಗ ಯಾವ್ದಾದ್ರು ಒಂದು ವಸ್ತುವಿನೆಲ್ಲ ಫೋರ್ಸ್ ಅಪ್ಲೈ ಮಾಡಿದಾಗ ಏನಾಗಲ್ಲ ಅಂತ ಕೇಳ್ತಾರೆ. ನೋಡಿ, ವೇಗದಲ್ಲಿ ಬದಲಾವಣೆ ಖಂಡಿತ ಆಗುತ್ತೆ. ಯಾಕೆಂದರೆ ನಾವು ಫೋರ್ಸ್ ಹಾಕಿದಾಗ ಆ ವಸ್ತುವಿನ ಬ ವೇಗ ಅಥವಾ ಏನು ವೆಲಾಸಿಟಿ ಅಥವಾ ಸ್ಪೀಡು ಅಥವಾ ಏನಾಗುತ್ತೆ ವೆಲಾಸಿಟಿ ಅಂತ ಹೇಳ್ಬೋದು. ವೆಲಾಸಿಟಿ ಬದಲಾಗುತ್ತೆ, ಆಕಾರದಲ್ಲಿ ಬದಲಾವಣೆ ಆಗುತ್ತೆ. ಗೊತ್ತಾಗ್ತಿದೆಯಾ? ಆಕಾರದಲ್ಲಿ ಬದಲಾವಣೆ ಆಗ್ಬೋದು. ನಾವು ಫೋರ್ಸ್ ಹಾಕಿದಾಗ ಅಥವಾ ಒಂದು ಬಾಲ್ನ ತಗೊಂಡು ನೀವು ಎರಡು ಎರಡು ಕಡೆಯಿಂದ ಫೋರ್ಸ್ ಹಾಕೋದು ಸ್ಕ್ವೀಸ್ ಆಗುತ್ತೆ. ನೆಕ್ಸ್ಟ್ ಗಾತ್ರದಲ್ಲಿ ಬದಲಾವಣೆ ಆಗ್ಬೋದು. ಎಕ್ಸಾಂಪಲ್ ಇದೆ ಬಾಲು, ಗೊತ್ತಾಗ್ತದೆ. ಆಕಾರದಲ್ಲಿ ಬದಲಾವಣೆ ಆಗುತ್ತೆ, ಗಾತ್ರದಲ್ಲಿ ಬದಲಾವಣೆ ಆಗುತ್ತೆ, ವೇಗದಲ್ಲಿ ಬದಲಾವಣೆ. ಬಟ್ ಭೌತ ಸ್ಥಿತಿಯಲ್ಲಿ ಯಾವುದೇ ಥರ ಬದಲಾವಣೆ ಆಗುತ್ತೆ. ಭೌತ ಸ್ಥಿತಿಯಿಂದ ಬದಲಾವಣೆ ಅಂದರೆ ಹೆಂಗೆ ಅಂತಂದರೆ, ಈಗ ಅಕಸ್ಮಾತ್ ಏನಾದರೂ ಸಾಲಿಡ್ ಇದ್ದಿದ್ದು ಲಿಕ್ವಿಡ್ ಆಗಬೇಕು, ಅದು ಭೌತ ಸ್ಥಿತಿಯಲ್ಲಿ ಬದಲ ಸಾಲಿಡ್ ಇದ್ದು ಲಿಕ್ವಿಡ್ ಆಗಬೇಕು. ಇಲ್ಲಿ ನಾವು ಬಲ ಹಾಕಿದಾಗ ಸಾಲಿಡ್ ಇದ್ದು ಲಿಕ್ವಿಡ್ ಆಗಲ್ಲ. ನಾವೇನಾದರೂ ಸಾಲಿಡ್ ಲಿಕ್ವಿಡ್ ಆಗಬೇಕು ಅಂತ ಏನಾಗುತ್ತೆ, ಟೆಂಪ್ರೇಚರ್ ಅಥವಾ ಶಾಖವನ್ನು ಕೊಡಬೇಕು. ಶಾಖನ ಕೊಟ್ಟಾಗ ಮಾತ್ರ ಏನಾಗುತ್ತೆ, ಭೌತ ಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತೆ. ಹಾಗಾಗಿ ಇದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಇದು ಬಲವು ಇದನ್ನು ಉಂಟು ಮಾಡುವುದಿಲ್ಲ. ಫೋರ್ಸ್ ಹಾಕಿದಾಗ ನಾವು ಫೋರ್ಸ್ ಅಪ್ಲೈ ಮಾಡಿದಾಗ ಯಾವುದು ಉಂಟಾಗಲ್ಲ ಅಂತ ಕೇಳ್ತಾರೆ. ಹಾಗಾಗಿ ಭೌತ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಗಳು ಇದರಲ್ಲಿ ಉಂಟಾಗಲ್ಲ. ಭೂಮಿಯ ಅತ್ಯಂತ ಹೊರ ಕವಚ, ಇದು ಸಿಂಪಲ್ ಕ್ವಶನ್ನು ಗೊತ್ತಾಗ್ತಿದೆ. ಯಾಕೆಂದರೆ ಭೂರಿ ಭೂಮಿಯನ್ನು ಏನಾಗಿದೆ ಮೂರು ಭಾಗಗಳ ಮಾಡಿದ್ವಿ. ಮೇಲ್ಭಾಗ, ಗೊತ್ತಾಗ್ತಿದೆಯಾ? ತೊ ಅದನ್ನೇನಂತ ಕರಿತೀವಿ? ತೊಗಟೆ ಅಂತ ಕರಿ ತೊಗಟೆ ಅಂತ ಕರಿತೀವಿ, ತೊಗಟೆ ಅಂತ ಕರಿತೀವಿ. ಗೊತ್ತಾಗ್ತೀಯಾ? ನೆಕ್ಸ್ಟು ಮ್ಯಾಂಟಲ್, ಮಧ್ಯದ ಭಾಗ ಮ್ಯಾಂಟಲ್ ಅಂತ ಕರಿತೀವಿ. ಒಳಗೆ ಕೋರ್ ಅಥವಾ ಏನಂತ ಕರಿ ಗರ್ಭ ಅಥವಾ ಒಳಭಾಗ ಅಂತ ಕರಿತೀವಿ, ಒಳಭಾಗ ಅಂತ ಕರಿತೀವಿ. ಹಾಗಾಗಿ ಮೂರು ವಿಭಾಗಗಳಿವೆ. ಇಲ್ಲಿ ಕೇಳಿರೋದು ಭೂಮಿ ಅತ್ಯಂತ ಹೊರ ಕವಚ ಏನಂತ ಕರಿಬೋದು ನಾವು? ತೊಗಟೆ ಅಂತ ಕರಿತೀವಿ. ಗೊತ್ತಾಗ್ತಿದೆಯಾ? ತೊಗಟೆ ಅಂತ ಕರಿತೀವಿ. ನೆಕ್ಸ್ಟು ಶಬ್ದದ ನೋಡಿ, ಶಬ್ದದ ಮೇಲೆ ಕ್ವಶನ್ಸ್ ಕೇಳಿದ್ದಾರೆ. ಶಬ್ದದ ಸ್ಥಾಯಿ ಪಿಚ್, ಪಿಚ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ? ಗೊತ್ತಾಗ್ತದೆ. ಪಿಚ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತಂದರೆ ಫ್ರೀಕ್ವೆನ್ಸಿ, ಫ್ರೀಕ್ವೆನ್ಸಿ ಮೇಲೆ ಡಿಪೆಂಡ್ ಅಂದರೆ ಆವೃತ್ತಿ, ಆವೃತ್ತಿ ಮೇಲೆ ಡಿಪೆಂಡ್ ಆಗಿದೆ. ಇವರು ತಪ್ಪಾಕಿದ್ದಾರೆ ಆನ್ಸರ್, ಪಾರ ಅಲ್ಲ. ಫ್ರೀಕ್ವೆನ್ಸಿ ಅಂದರೆ ಏನಾಗುತ್ತೆ ಅಂದರೆ ನಾವು ಕಿರ್ಚ್ತೀವಲ್ಲ, ಆ ಕಿರ್ಚೋದು ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ಫ್ರೀಕ್ವೆನ್ಸಿ, ಅದು ನಮ್ಮ ಪಿಚ್ಚು ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ, ಸ್ಥಾಯಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ಆ ಫ್ರೀಕ್ವೆನ್ಸಿ ಮೇಲೆ ಡಿಪೆಂಡ್ ಆಗಿದೆ. ಹಂಗಾಗಿ ಇವರು ತಪ್ಪು ಹಾಕಿದ್ದಾರೆ, ಇದು this is wrong answer. ಗೊತ್ತಾಗ್ತಿದೆಯಾ? ಹಾಗಾಗಿ ನೆಕ್ಸ್ಟು ಬೆಳಕಿನ ಪ್ರತಿಫಲನಕ್ಕೆ ರಿಫ್ಲೆಕ್ಷನ್, ಗೊತ್ತಾಗ್ತಿದೆಯಾ? Reflection of light, reflection of light ಅಂತ ಕರೀತಾರೆ. ಇದೆಲ್ಲ ಬೇಸಿಕ್ಸ್ ಬುಕ್ಕಲ್ಲಿರೋ ಚಿತ್ರ. ಗೊತ್ತಾಗ್ತಿದೆಯಾ? ಯಾವುದು ಅಂದರೆ ಸರಿಯಾದ ಆನ್ಸರು? ಗೊತ್ತಾಗ್ತಿದೆಯಾ? ಸರಿಯಾದ ಆನ್ಸರು ಏನಾಗಿ ಬರಬೇಕು ಅಂತಂದರೆ ಪ್ರತಿಫಲನ ಕೋನ is equal to ಏನಾಗಬೇಕು? ರಿಫ್ರಾಕ್ಟೆಡ್ ರೇ is ಇದು incident ray is equal to refracted ray. ನೋಡಿ, incident ray is equal to refracted ray ಯಾವ್ದು ಬರ್ತಾ ಇದೆ? ಯಾವ್ದು ಆನ್ಸರ್ ಆಗುತ್ತೆ? ಇದು ಇನ್ಸಿಡೆಂಟ್ ರೇ, ಇದು ರಿಫ್ರಾಕ್ಟೆಡ್ ರೇ. ಗೊತ್ತಾಯ್ತಾ? ನೋಡಿ, angle of incidence is equal to angle of refraction ಇರಬೇಕು. ಇಲ್ಲಿ ಉಲ್ಟಾ ತೋರಿಸ್ತಾ ಇದ್ದಾರೆ, ಹಾಗಾಗಿ ಇದು ರಾಂಗ್ ಆಗುತ್ತೆ. ನೋಡಿ, angle of incidence is equal to angle of reflection ಆಗಬೇಕು. ಇದು ಇದು ರಿಫ್ಲೆಕ್ಷನ್ಗೆ. ಇವ್ರು ಹೇಳ್ತಿದ್ರೆ ವಕ್ರೀಭವನ, ವಕ್ರೀಭವನ ಕೇಳ್ತಾ ಇದೆ, ಇದು ವಕ್ರೀಭವನ ಆಗುತ್ತೆ. ಹಂಗೆ this is the right answer ಆಗುತ್ತೆ ಅಂತ ನನ್ನ ಪ್ರಕಾರ. ಗೊತ್ತಾಗ್ತಿದೆ. ಈ ನಿಯಮದ ಪ್ರಕಾರ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರಬೇಕು. ಪತನ ಕೋನ ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರಬೇಕು, ಎರಡು ಈಕ್ವಲ್ ಇರಬೇಕು. ಅಂದರೆ angle of incidence angle of incidence is equal to angle of refracted ಅಂತ ಕರೀತಾರೆ. ಗೊತ್ತಾಗ್ತಿದೆಯಾ? ಹಾಗಾಗಿ ಆಮೇಲೆ ಒಂದೇ ಇದರಲ್ಲಿರಬೇಕು, angle of incidence ಕೂಡ ಆ್ಯಂಗಲ್ ಆಫ್ ರಿಫ್ರಾಕ್ಟೆಡ್ ಆ ಒಂದೇ ಫ್ರೇಮಲ್ಲಿ ಇರಬರಬೇಕು. ಗೊತ್ತಾಗ್ತಿದೆ? ಹಾಗಾಗಿ this is the right answer ಅನ್ಸುತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ಆರರಷ್ಟು ಪ್ರಮಾಣದ ಭೂಕಂಪವು ನಾಲ್ಕರಷ್ಟು ಪ್ರಮಾಣದ ಭೂಕಂಪಕ್ಕಿಂತ ಎಷ್ಟು ಹೆಚ್ಚು ಪರಿಣಾಮಕಾರಿ ಅಂತಂದರೆ ನೋಡಿ, ರಿಕ್ಟರ್ ಮಾಪಕ ತಗೊಂಡ್ರಾಗ ನಾವು ರಿಕ್ಟರ್ ಮಾಪಕ ತಗೊಂಡಾಗ ಪ್ರತಿ ಅಂಕ ಒಂದು ಪ್ರತಿ ಒಂದು ಅಂಕ ಏನಾಗುತ್ತೆ ಅಲ್ಲಿ ಹೆಚ್ಚಳ ಹತ್ತು ಪಟ್ಟಾಗಿರುತ್ತೆ, ಹತ್ತು ಪಟ್ಟಾಗಿರುತ್ತೆ. ಇಲ್ಲಿ ಏನಾಗುತ್ತೆ, ನಾಲ್ಕು ಆರರಷ್ಟು ಪರಿಮಾಣದ ಭೂಕಂಪ ಅಂದ್ರೆ ಆರು ಮೈನಸ್ ನಾಲ್ಕು ತಗೊಂಡಾಗ ನಮ್ಗೆ ಏನಾಗುತ್ತೆ, ಎರಡು ಎರಡು ಪಟ್ಟು ಹೆಚ್ಚಾಗಿದೆ. ಎರಡು ಪಟ್ಟು ಅಂದರೆ ಒಂದು ಪಟ್ಟು ಅಂದರೆ ಹತ್ತು, ಹತ್ತು ಇಂಟು ಹತ್ತು ನೂರಾಗುತ್ತೆ. ಗೊತ್ತಾಗ್ತಿದೆಯಾ? ಅಲ್ಲಿಗೆ ಏನಾಗುತ್ತೆ, ನೂರರಷ್ಟು ಹೆಚ್ಚು ವಿನಾಶಕಾರಿಯಾಗಿರುತ್ತದೆ. ಗೊತ್ತಾಗ್ತಿದೆಯಾ? ರಿಕ್ಟರ್ ಮಾಪಕದಲ್ಲಿ ಈಗ ಒಂದು ರಿಕ್ಟರ್ ಮಾಪಕ ಇರುತ್ತೆ ಅಂದ್ಕೊಳ್ಳಿ. ಇಲ್ಲಿ one two three four five ಕೊಟ್ಟಿರ್ತಾರೆ. ಈ ಒಂದು ಪ್ರಮಾಣ ಇದೆಯಲ್ಲ, ಇದು ಹತ್ತಕ್ಕೆ ಈಕ್ವಲ್ ಆಗಿರುತ್ತೆ. ಗೊತ್ತಾಗ್ತಿದೆಯಾ? ಹತ್ತು ಪಟ್ಟು ತೀವ್ರತೆಯನ್ನು ಹೊಂದಿರುತ್ತೆ. ಇಲ್ಲಿ ಏನಾಗ್ತಿದೆ, ಆರು ಆರರಷ್ಟಾಗಿದೆ ಮತ್ತು ನಾಲ್ಕರಷ್ಟಾಗಿದೆ. ಎರಡು ಡಿಫ್ರೆನ್ಸ್ ಎಷ್ಟು, ಎರಡಿದೆ. ಒಂದು ಕತ್ತು ಅಂತಂದರೆ ಅಲ್ಲಿ ಎರಡಿದೆ, ಹತ್ತು ಇಂಟು ಹತ್ತು ಹತ್ತು ನೂರರಷ್ಟು ಏನಾಗುತ್ತೆ, ಅದು ವಿನಾಶಕಾರಿಯಾಗಿ ಇರುತ್ತದೆ. ನೆಕ್ಸ್ಟು ಅಣೆಕಟ್ಟುಗಳಲ್ಲಿ ಸಂಗ್ರಹ ನೀರು, ಇದಕ್ಕೆ ಉದಾಹರಣೆ. ಇದು direct question from the N C N C R T or D S C R T. ಗೊತ್ತಾಗ್ತಿದೆಯಾ? ಪ್ರಚನ ಶಕ್ತಿಗೆ ಉದಾಹರಣೆ. ಏಕೆಂತಂದರೆ ನಾವು ಯಾವುದೇ ಒಂದು ವಸ್ತುವಿನನ್ನು ಎತ್ತರದಲ್ಲಿ ತಗೊಂಡು ಹೋದಾಗ ಆ ವಸ್ತು ಏನಾಗುತ್ತೆ, ಪ್ರಚನ ಶಕ್ತಿಯನ್ನು ಪಡೆದುಕೊಳ್ಳುತ್ತೆ. ಆ ಪ್ರಚನ ಶಕ್ತಿಯನ್ನು ನಾವು ಬಿಟ್ಟಾಗ ಅದು ಕೈನೆಟಿಕ್ ಎನರ್ಜಿಯಾಗಿ ಬದಲಾಗುತ್ತೆ ಅಥವಾ ಚಲನ ಶಕ್ತಿಯಾಗಿ ಬದಲಾಗುತ್ತೆ. ಗೊತ್ತಾಗ್ತಿದೆ? ಸೌರಶಕ್ತಿ ಅಲ್ಲ, ಭರತ ಶಕ್ತಿ ಅಲ್ಲ, ಚಲನ ಶಕ್ತಿ ಅಲ್ಲ. ಗೊತ್ತಾಗ್ತಿದೆ? ಎತ್ತರಗಳಲ್ಲಿ ಹಿಡಿದಿಟ್ಟ ರಬ್ಬರ್, ಎಳೆದಿಟ್ಟ ರಬ್ಬರ್ ಆಗಿರ್ಬೋದು, ಅದುಮಿಟ್ಟ ಸ್ಪ್ರಿಂಗ್ ಮತ್ತು ಜಲಪಾತಗಳಲ್ಲಿ ಸಂಗ್ರಹವಾಗಿರುವ ನೀರು ಎಲ್ಲವೂ ಸಹ ಏನಾಗುತ್ತೆ? ಪ್ರಚನ ಶಕ್ತಿಗೆ ಒಂದು ಉದಾಹರಣೆ. ಪೊಟೆನ್ಷಿಯಲ್ ಎನರ್ಜಿ, ಪೊಟೆನ್ಷಿಯಲ್ ಎನರ್ಜಿ ಅಂತ ಕರಿತೀವಿ. ಗೊತ್ತಾಗ್ತಿದೆ? ಇದಕ್ಕೆ ಉದಾಹರಣೆ ಆಗುತ್ತೆ. ನೆಕ್ಸ್ಟು ನೆಕ್ಸ್ಟ್ ಇದಕ್ಕೆ ಗೊತ್ತಾಗ್ತಿದೆಯಾ? ಪ್ರಚ ಪ್ರಚನ ಶಕ್ತಿ ನೀರಲ್ಲಿ ಎತ್ತರದಲ್ಲಿ ಶೇಖರಿಸಿಟ್ಟಾಗ ಪ್ರಚನೆಯನ್ನು ಪ್ರಚನ ಶಕ್ತಿಯನ್ನು ಪಡೆದುಕೊಳ್ಳಿ. ಅಂದರೆ ಯಾವುದೇ ವಸ್ತುವನ್ನು ನೀವು ಅದು ಹೈಟಿಗೆ ತಗೊಂಡು ಹೋದಾಗ ಇದು ಪ್ರಚನ ಶಕ್ತಿನ ಪಡ್ಕೊಳ್ಳುತ್ತೆ. ಡ್ಯೂ ಟು ಆಕ್ಸಲೇಷನ್ ಗ್ರಾವಿಟಿನೂ ಆಗುತ್ತೆ. ಗೊತ್ತಾಗ್ತಿದೆಯಾ? ನನಗೆ ಒತ್ತಡ ಇದಕ್ಕೆ ಸಮಾನ. ಗೊತ್ತಾ? ಒತ್ತಡದ ಪ್ರೆಷರ್, ಪ್ರೆಷರ್ ಬಗ್ಗೆ ಕೇಳಿದ್ದಾರೆ. Pressure pressure is equal to force, force ಬಲ ಇದೆ, ಫೋರ್ಸ್ ಡಿವೈಡ್ ಬೈ ಏರಿಯಾ. ಗೊತ್ತಾಗ್ತಿದೆಯಾ? ಫೋರ್ಸ್ ಬೈ ಏರಿಯಾ ಗೊತ್ತಾಗ್ತದೆ. ಫೋರ್ಸ್ ಡಿವೈಡ್ ಬೈ ಏರಿಯಾ ಅಂದರೆ pressure is equal to force divide by area ಆಗುತ್ತೆ. ಗೊತ್ತಾಗ್ತಿದೆಯಾ? ಗೊತ್ತಾಗ್ತಿದೆ. ಇದು ಪ್ರೆಷರ್ನ ಒಂದು ಅಂದರೆ ಒಂದು ಏಕ್ ಒಂದು ವಿಸ್ತೀರ್ಣದ ಏಕಮಾನದಲ್ಲಿ ಹಾಕುವ ಬಲವನ್ನು ಏನಂತ ಕರೀತೀವಿ ನಾವು? ಒತ್ತಡ ಅಂತ ಕರಿತೀವಿ. ಗೊತ್ತಾಗ್ತಿದೆಯಾ? ನೋಡಿ, ಇನ್ನೊಂದು ತುಂಬ ಸ್ವಲ್ಪ ಇದು ಅಪ್ಲೈಡ್ ಕ್ವಶನ್ಸ್ ಕೇಳಿದ್ದಾರೆ, ಅಪ್ಲೈಡ್ ಕ್ವಶನ್ಸ್ ಕೇಳಿದ್ದಾರೆ. ನಿಮಗೆ ಮ್ಯಾಗ್ನೆಟಿಸಮ್ ನಾನು ಪಾಠ ಮಾಡಿದ್ದೀನಿ, ಮ್ಯಾಗ್ನೆಟಿಸಮ್ ಬಗ್ಗೆ ಪಾಠ ಮಾಡಿದ್ದೀನಿ. ಯಾರಾದರೂ ಕ್ಲಾಸಸ್ ನೋಡಿದ್ರೆ ಹೋಗಿ ನೋಡಿ. ಸಿಕ್ಸ್ತ್ ಪಾಠಗಳು ಮಾಡಿದ್ದೀನಿ ಮ್ಯಾಗ್ನೆಟಿಸಮ್ ಬಗ್ಗೆ. ಗೊತ್ತಾಗ್ತಿದೆಯಾ? ಮ್ಯಾಗ್ನೆಟಿಸಮ್ ಅಂದರೆ ಯಾವುದೇ ಎರಡು ದ ಕಾಂತಗಳನ್ನ ಅಟ್ರಾಕ್ಟ್ ಆಗಬೇಕು ಅಂದರೆ ನಾರ್ತು ಮತ್ತು ಸೌತ್ ಇರಬೇಕು. ಅಂದರೆ ಎರಡು ಆಪೋಸಿಟ್, ಅಂದರೆ ವಿರುದ್ಧ ವಿರುದ್ಧ ದಿಕ್ ವಿರುದ್ಧ ಪೋಲ್ಗಳು ಅಥವಾ ವಿರುದ್ಧ ಧ್ರುವಗಳು ಆಕರ್ಷಿಸ್ತವೆ. ಎಕ್ಸಾಂಪಲ್ ನಾರ್ತು ಸೌತ್ ಆಕರ್ಷಣೆ. ಇಲ್ಲಿ ಏನಾಗಿದೆ, ಆಕರ್ಷಣೆಗೆ ಒಳಪಟ್ಟಿದೆ ಅಂತಂದರೆ ನೋಡಿ ಇಲ್ಲಿ ಇವರು ಎನ್ ಕೊಟ್ಟಿದ್ದಾರೆ, ಎನ್ ಇದು ಸೌತ್ ಆಗಿರ್ಬೇಕಾಗತ್ತೆ, ಇದು ಆಕರ್ಷಣೆಗೆ ಒಳಪಟ್ಟಿರ್ಬೇಕಾದ್ರೆ ಇದು ನಾರ್ತ್ ಆಗಿ ಸೌತ್ ಆಗಿರ್ಬೇಕಾಗತ್ತೆ. ಯಾರೋ ಹುಡುಗರು ಚೆನ್ನಾಗಿ ಬರ್ಕೊಂಡಿದ್ದಾನೆ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಕಾನ್ಸೆಪ್ಟ, ಗೊತ್ತಾಗ್ತದೆ. ಈ this is the answer ಆಗುತ್ತೆ. ಅವಾಗ ನೋಡಿ ಈ ಮೂಲೆಗಳಲ್ಲಿ ಮೂಲೆಗಳ ಎ ಬಿ ಸಿ ಏನು ಕಂಡು ಬರುತ್ತೆ ಅಂದರೆ ಎನ್ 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 ನಾರ್ತ್ಗಳು ಕಂಡು ಬರುತ್ತೆ. ಹಾಗೆ this is the right answer ಆಗುತ್ತೆ. ಮೂರು ಧ್ರುವಗಳು ಏನಾಗುತ್ತೆ, ನಾರ್ತ್ ಪೋಲ್ ಆಗಿರುತ್ತೆ. ಗೊತ್ತಾಗ್ತಿದೆಯಾ? ನೆಕ್ಸ್ಟ್ ಹೊಳೆಯುವ ಅಲೋಹ ಅಂತ ಕೇಳಿದ್ದಾರೆ. ಗೊತ್ತಾಗ್ತಿದೆಯಾ? ನಾನ್ ಮೆಟಲ್, ನಾನ್ ಮೆಟಲ್ ಗೊತ್ತಾಗ್ತಾ, ಲೆಕ್ಚರ್ ಅಂತ ಕರೀತಾರೆ. ಗೊತ್ತಾಗ್ತದೆ? ಹೊಳೆಯೋದಕ್ಕೆ ಏನಂತಾರೆ, ಲೆಕ್ಚರ್ ಅಂತ ಕರೀತಾರೆ. ಗೊತ್ತಾಗ್ತಿದೆ? ಇದರಲ್ಲಿ ಅಯೋಡಿನ್ ಗೊತ್ತಾಗ್ತಿದೆ. ಅಯೋಡಿನ್ ಏನಾಗುತ್ತೆ, ಅಲೋಹ ಆಗಿದೆ. ಅಯೋಡಿನ್ ಹೊಳೆ, ಆಕ್ಸಿಜನ್ ಅಲೋಹನೇ, ಬಟ್ ಆದರೆ ಇದು ಹೊಳೆಯಲ್ಲ, ಇದು ಹೊಳೆಯುವ ಅಲೋಹ. ಗೊತ್ತಾಗ್ತಿದೆ? ಇದು ಚಿನ್ನ, ಲೈಕ್ ಎಕ್ಸಾಂಪಲ್ ಇದು ಅಲೋಹ ಆಗುತ್ತೆ, ಕಾರ್ಬನ್ ಅಲೋಹ ಆಗುತ್ತೆ, ಚಿನ್ನ ಲೋಹ ಆಗುತ್ತೆ, ಇದು ಹೊಳೆಯುವ ಚಿ ಲೋಹ. ಗೊತ್ತಾಗ್ತದೆ? ಆಗ ರೈಟ್ ಆನ್ಸರು ಅಯೋಡಿನ್. ಅಲೋಹ ಕೇಳಿದ್ದಾರೆ, ನಾನ್ ಮೆಟಲ್, ಇದು ಮೆಟಲ್. ಗೊತ್ತಾಗ್ತಿದೆಯಾ? ಚಿನ್ನ ಮೆಟಲ್ ಆಗುತ್ತೆ, ಇದು non metal, carbon non metal. ಗೊತ್ತಾಗ್ತಿದೆ? ಆಕ್ಸಿಜನ್ ಸಹ ನಾನ್ ಮೆಟಲ್, ಹಾಗಾಗಿ ಅಯೋಡಿನ್ ಸಹ ನಾನ್ ಮೆಟಲ್. ಬಟ್ ಇಲ್ಲಿ ಕೇಳಿರೋದು ಹೊಳೆಯುವ ಅಂದರೆ ಲಕ್ಸ್ಚರ್, ಲಕ್ಸ್ಚರ್ ಅಂತಂದರೆ ಹೊಳೆಯುವ, ಪಳಪಳ ಹೊಳೆಯುವ ಯಾವುದು ಲೋಹ ಅಂತ ಕೇ ಅಲೋಹ ಅಂತ ಕೇಳಿದ್ರೆ ಅದಕ್ಕೆ ಗಾಳಿಯಲ್ಲಿರುವ ನೀರಾವಿಯ ಪ್ರಮಾಣ ಗೊತ್ತಾಗ್ತಿದೆಯಾ? ಅಂದರೆ ಈಗ ಒಂದು ಗಾಳಿ ಇದೆ, ಆ ಪ್ರಮಾಣ ಗಾಳಿಯಲ್ಲಿ ನೀರಾವಿ ಇದ್ದರೆ ಅದನ್ನು ಏನಂತ ಕರೀತಾರೆ, ಆರ್ದ್ರತೆ. ಅಂದರೆ ಗಾಳಿಯಲ್ಲಿ ನೀರಾವಿ ಪ್ರಮಾಣ ಹೆಚ್ಚಿದಂತೆ ಅದರ ಆರ್ದ್ರತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಗೊತ್ತಾಗ್ತಿದೆಯಾ? ಅಸಿಡಿಟಿ, ಆಮ್ಲೀಯತೆ ಅಂದರೆ ಅಸಿಡಿಟಿ ಇದಲ್ಲ, ಸಾಂದ್ರತೆ ಅಂದರೆ ಡೆನ್ಸಿಟಿ, ಡೆನ್ಸಿಟಿ ಅಲ್ಲ. ಗೊತ್ತಾಗ್ತಿದೆಯಾ? ಹಾಗಾಗಿ ಇದು ಆರ್ದ್ರತೆ is the right answer ಆಗುತ್ತೆ. ಗೊತ್ತಾಗ್ತಾ? ಗಾಳಿ ಇದಕ್ಕೆ ಉದಾಹರಣೆ ನೋಡಿ, ನಾನು ಹೇಳಿದೆ ಎಲಿ ಎಲಿಮೆಂಟ್ಸ್, ಮಿಕ್ಸ್ಚರ್ಸ್, ಸಬ್ಸ್ಟೆನ್ಸ್, ಮ್ಯಾಟರ್, ಇವೆಲ್ಲ ಬೇಸಿಕ್ ಕಾನ್ಸೆಪ್ಟ್ಸ್. ಇವು ನಿಮಗೆ ಗೊತ್ತಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಗೊತ್ತಾಗ್ತಿದೆಯಾ? ನೋಡಿ, ಇಲ್ಲಿ ಒಂದು ಗಾಳಿ ಏನಾಗಿದೆ, ಗಾಳಿ N O two, S O two, C O two, carbon, ಗೊತ್ತಾಗ್ತಿದೆಯಾ, O two oxygen, next O three oxy ಇದು ಏನೋ ಏನೋ ಲೈಕ್ ಓಝೋನ್, ಈ ರೀತಿ ಎಲ್ಲಗಳ ಮಿಶ್ರಣ ಆಗಿದೆ. ನಾಟ್ ಸಂಯುಕ್ತ ಅಂತ ತಪ್ಪಾಕಿದ್ದಾನೆ, ಇದು ಮಿಶ್ರಣ ಆಗುತ್ತೆ. ಗೊತ್ತಾಗ್ತಿದೆ? ಗಾಳಿ ಒಂದು ಮಿಶ್ರಣ ಆಗಿರುತ್ತೆ. ಗೊತ್ತಾಗ್ತಿದೆ? ಗಾಳಿ ಅಂದರೆ ಇಲ್ಲಿ ಏನಾಗುತ್ತೆ, ಹೋಮೋಜಿನಿಯಸ್ ಇರಲ್ಲ, ಹೋಮೋಜಿನಿಯಸ್ ಮಿಕ್ಸ್ಚರ್ ಇಲ್ಲ. ಇಲ್ಲಿ ಏನಾಗುತ್ತೆ, ಓಮ್ ಸಂಯುಕ್ತ ಅಂದರೆ ಸಬ್ಸ್ಟೆನ್ಸ್ ಅಂದರೆ ಸಬ್ಸ್ಟೆನ್ಸ್ ಅಂದರೆ ಹೋಮೋಜಿನಿಯಸ್ ಮಿಕ್ಸ್ಚರ್ ಆಗಿ ಹೋಮೋಜಿನಿಯಸ್ ಆಗಿರೋ ಅಂದರೆ ಈಗ ಎಚ್ ಟು ಓ ಇದು is it's A ಏನಾಗುತ್ತೆ ರೇಷಿಯೋ ಇದೆಯಲ್ಲ, ರೇಷಿಯೋ ಕರೆಕ್ಟಾಗಿರುತ್ತೆ. ಅಂದರೆ ಈಗ ಎರಡು ಹೈಡ್ರೋಜನ್ ಆಟಮು ಒಂದು ಆಕ್ಸಿಜನ್ ಆಟಮ್ ಇರುತ್ತೆ, ಅಲ್ಲಿಗೆ ಟೂ ಇಷ್ಟು ಒನ್ ಆಗುತ್ತೆ, ರೇಷಿಯೋ ಕರೆಕ್ಟಾಗಿರುತ್ತೆ ಸಂಯುಕ್ತಗಳಲ್ಲಿ. ಬಟ್ ಮಿಶ್ರಣಗಳಲ್ಲಿ ರೇಷಿಯೋ ಇರಲ್ಲ. ಎಕ್ಸಾಂಪಲ್ಲು ಮಣ್ಣು ಮಣ್ಣಾಗಿರ್ಬೋದು, ಗಾಳಿ ಆಗಿರ್ಬೋದು, ಇವೆಲ್ಲ ಏನಾಗುತ್ತೆ ಮಿಶ್ರಣ ಸಮ ಪ್ರಮಾಣದಲ್ಲಿರಲ್ಲ, ಜಾಸ್ತಿ ಇರ್ಬೋದು, ಕೆಲವು ಕಡಿಮೆ ಇರ್ಬೋದು. ಗೊತ್ತಾಗ್ತಿದೆಯಾ? ಹಾಗಾಗಿ ಅದು ರೈಟ್ ಆನ್ಸರ್ ಆಗುತ್ತೆ. ಇದನ್ನು ಕಪ್ಪು ಚಿನ್ನ ಎಂದು ಸಾಮಾನ್ಯವಾಗಿ ಕರೆಯುತ್ತಾರೆ. ಯಾವುದನ್ನು ಕಪ್ಪು ಚಿನ್ನ ಅಂತ ನಿಮ್ಗೆ ಗೊತ್ತು, is the right, ತುಂಬ ರಿಪೀಟೆಡ್ ಕ್ವಶನ್ ಇದು, ಕೆ ಎಲ್ಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಗೊತ್ತಾಗ್ತಿದೆಯಾ? ಯಾವುದು ಪೆಟ್ರೋಲಿಯಂನ ಏನಂತ ಕರೀತಾರೆ, ಕಪ್ಪು ಚಿನ್ನ ಅಂತ ಕರೀತಾರೆ. ಎಲ್ ಪಿ ಜಿ ಅಂದರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಕರೀತಾರೆ. ಸಿ ಅಂದರೆ ಕಾ ಇದು ಏನು ಕನ್ವ ಇದು ಕಂಪ್ರೆಸ್ಡ್ ನೈಟ್ರೋಜನ್ ಗ್ಯಾಸ್ ಅಂತ, natural gas, sorry natural gas, compressed natural gas, ಕಲ್ಲಿದ್ದಲು ಅನಿಲ ಅಲ್ಲ. ಹಾಗೆ ಪೆಟ್ರೋಲಿಯಂ is the ಏನಂತ ಕರೀತಾರೆ, ಕಪ್ಪು ಚಿನ್ನ. ಗೊತ್ತಾಗ್ತಿದೆಯಾ? ಬ್ಲ್ಯಾಕ್ ಗೋಲ್ಡ್ ಅಂತ ಕರೀತಾರೆ, ಬ್ಲ್ಯಾಕ್ ಗೋಲ್ಡ್ ಅಂತ ಕರೀತಾರೆ. ನೆಕ್ಸ್ಟ್ ವಿದ್ಯುತ್ ವಾಹಕ ಪ್ರತ್ಯಾಮ್ಲ, ವಿದ್ಯುತ್ ವಾಹಕ ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಪ್ರತ್ಯಾಮ್ಲ. ಪ್ರತ್ಯಾಮ್ಲ ಅಂದರೆ ಆಮ್ಲ ಅಂದರೆ ಬೇಸ್, ಯಾವುದು ಬೇಸ್ ಅಂತ ಕೇಳಿದ್ದಾರೆ ಇಲ್ಲಿ, ಬೇಸ್ ಬಗ್ಗೆ ಗೊತ್ತಿರಬೇಕು. ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡುವ ಅಂದರೆ ವಿದ್ಯುತ್ತನ್ನು ತನ್ನ ಮೂಲಕ ಹರಿಯುವ ಒಂದು ಬೇಸ್ ಯಾವುದು ಅಂತ ಕೇಳಿದರೆ ಪ್ರತ್ಯಾಮ್ಲ ಕೇಳಿದರೆ ನೋಡಿ, ವಿನೆಗರ್ is A acid, ಇದು ವಿನೆಗರ್ ಆ್ಯಸಿಡ್, ಗೊತ್ತಾಗ್ತಿದೆಯಾ? ಇದು ರಾಂಗ್ ಆಗುತ್ತೆ, ಇವು ಯಾರು ತಪ್ಪಾಕಿದ್ದಾರೆ, ಗೊತ್ತಾಗ್ತಿದೆಯಾ? ನೆಕ್ಸ್ಟು ಇದು ಪೊಟ್ಯಾಷಿಯಂ ಕ್ಲೋರೈಡ್, ಗೊತ್ತಾಗ್ತಿದೆಯಾ? ಪೊಟ್ಯಾಷಿಯಂ ಕ್ಲೋರೈಡ್ ಆಗಲ್ಲ, ಗೊತ್ತಾಗ್ತಿದೆಯಾ? So caustic soda N A O H, N A O H, ಗೊತ್ತಾಗ್ತಿದೆಯಾ? N A plus O H minus, ಇವು ಏನಾಗುತ್ತೆ ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡೋಕ್ಕೆ ಯೂಸ್ ಆಗ್ತವೆ. ಇವನ್ನ ಎಲೆಕ್ಟ್ರೋಲೈಟ್ಸ್ ಅಂತ ಕರೀತಾರೆ, ಎಲೆಕ್ಟ್ರೋಲೈಟ್ಸ್ ಅಂತ ಕರೀತಾರೆ. ಹಾಗಾಗಿ caustic soda is the right answer ನನ್ನ ಪ್ರಕಾರ, ಕಾಸ್ಟಿಕ್ ಸೋಡಾ, ಗೊತ್ತಾಗ್ತಿದೆಯಾ? ನೆಕ್ಸ್ಟು ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಏನಾಗುತ್ತೆ, ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸಿವೆ. ನೋಡಿ, ದನ ಘನವನ್ನು ದ್ರವವನ್ನು ದ್ರವವನ್ನು ಏನು ಮಾಡ್ಬೋದು, ಘನಸ್ಥಿತಿಗೆ ಅಂದರೆ ಅಲ್ಲಿಗೆ ಏನಾಗುತ್ತೆ ಕನ್ವರ್ಷನ್ ಆಗ್ತಿದೆ, ಗೊತ್ತಾಯ್ತು. ಹೀಟ್ನ ತೆಗೆಯೋದ್ರಿಂದ ಘನೀಕರಣ ಆಗುತ್ತೆ, ಗೊತ್ತಾಗ್ತಿದೆ. ಅಲ್ಲಿ ಏನಾಗುತ್ತೆ, ಇದನ್ನು ಘನೀಕರಣ ಅಂತ ಕರಿತೇವೆ. ಏನಂತ ಕರಿತೀವಿ? ಘನೀಕರಣ ಅಂತ ಕರಿತೀವಿ. ಉತ್ಖನನ ಅಂದರೆ ಸಬ್ಲಿಮೇಷನ್, ಮೆಲ್ಟಿಂಗ್, ಕಂಡನ್ಸೇಷನ್ ಕಂಡನ್ಸೇಷನ್ ಇವನ್ನೆಲ್ಲವೂ ಕರೆದು ರೈಟ್ ಆನ್ಸರ್ ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆಯನ್ನು ಘನೀಕರಣ, ಘನೀಕರಿಸ್ತಿದೀವಿ ನಾವು, ಗೊತ್ತಾಗ್ತಿದೆಯಾ? ಘನೀಕರಿಸ್ತಿದೀವಿ. ನೋಡಿ, ಅಸಿಟಿಕ್ ಆಮ್ಲ, ಗೊತ್ತಾಗ್ತಿದೆಯಾ? ಅಸಿಟಿಕ್ ಆಮ್ಲ ಬೇಕಿಂಗ್ ಸೋಡಾದೊಂದಿಗೆ, ಗೊತ್ತಾಗ್ತಿದೆ, ಬೇಕಿಂಗ್ ಸೋಡಾ ಬೇಕಿಂಗ್ ಸೋಡಾದೊಂದಿಗೆ ಬಳಸಿದಾಗ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ, ಗೊತ್ತಾಗ್ತಿದೆಯಾ? ಬೇಕಿಂಗ್ ಸೋಡಾ ಏನಾಗುತ್ತೆ, ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಕಾರ್ಬೋನೇಟ್ಗಳೊಂದಿಗೆ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಸಿ ಒ ಟು ಏನಾಗುತ್ತೆ, ಬಿಡುಗಡೆ ಆಗುತ್ತೆ, ಗೊತ್ತಾಗ್ತಿದೆಯಾ? ಸಿ ಒ ಟು ಬಿಡುಗಡೆ ಆಗುತ್ತೆ, ಹೌದಾ? ನೆಕ್ಸ್ಟು ಇದು ಇಂಧನವನ್ನು ಕ್ಯಾಲೋರಿ ಮೌಲ್ಯದ ಏರಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಅಂದರೆ ಕ್ಯಾಲೋರಿ ಜಾಸ್ತಿ, ಯಾವುದು ಕ್ಯಾಲೋರಿ ಜಾಸ್ತಿ ಇದೆ ನೋಡಿ, ಇಲ್ಲಿ ಕಟ್ಟಿಗೆ ಇದು ಜಾಸ್ತಿ ಎಲ್ಲ ತೆಗೆದಾಕ್ಬೋದು, ಗೊತ್ತಾಗ್ತಿದೆಯಾ? ಹಾಗಾಗಿ ಇದರಲ್ಲಿ ಸರಿಯಾದ ಆನ್ಸರ್ ಯಾವುದಾಗುತ್ತೆ ನೋಡಿ. ಕ್ಯಾಲೋರಿ ನೋಡಿದಾಗ ಕಟ್ಟಿಗೆ is the ಕಡಿಮೆ ಇರುತ್ತೆ ನೋಡಿ. ಕಟ್ಟಿಗೆ ಎಲ್ಲೆಲ್ಲಿದೆ? ಇದು ಇದೆ, ಇದು ಇದೆ, ಇದು ಇದೆ, ಇದು ಹಿಂಗೆ ಮೂರು ಅಂಗಡಿ ಇದು ತೆಗೆದಾಕ್ಬಿಡಿ. ಅದಾದಮೇಲೆ ಜೈವಿಕ ಅನಿಲ ಕಂಪೇರ್, ಇವೆರಡರಲ್ಲಿ ಕಂಪೇರ್ ಮಾಡಬೇಕು. ಜೈವಿಕ ಅನಿಲ, ಜೈವಿಕ ಅನಿಲ ಇವೆರಡರಲ್ಲಿ ಆನ್ಸರ್ ಇರುತ್ತೆ. ಯಾಕೆಂದರೆ ಜೈವಿಕ ಇದರಲ್ಲಿ ಇದೆ ಆನ್ಸರು. ಹೈಡ್ರೋಜನ್ ಇದೆ, ಹೈಡ್ರೋಜನ್ ಇದೆ, ಇವೆರಡರಲ್ಲಿ ಆನ್ಸರ್ ಆಗಿರೋ ಮೂರಲ್ಲಿ ಒಂದ್ಸರಿ ಕಂ ಕಾಂಪ್ಲಿಕೇಶನ್ ಇದೆ ಸ್ವಲ್ಪ ನೋಡಿ. ಯಾಕೆಂದರೆ ಹೈಡ್ರೋಜನ್ ಆಗ್ತಿದ್ದಂಗೆ ಬರೋದು ಏನಾಗುತ್ತೆ? L P G L P G ಜಾಸ್ತಿ ಇರುತ್ತೆ, ಗೊತ್ತಾಗ್ತಿದೆ. ಯಾಕೆಂದರೆ ಹೈ ಕ್ಯಾಲೋರಿಫಿಕ್, ಕ್ಯಾಲೋರಿ ಅಂದರೆ ಹೆಚ್ಚು ಹೆಚ್ಚು ಶಾಖವನ್ನು ಕೊಡೋ ಒಂದು ಉತ್ಪನ್ನಗಳು, ಗೊತ್ತಾಗ್ತಿದೆಯಾ? ಶಾಖವನ್ನು ಅಂದರೆ ನಾವು ಬರ್ನ್ ಮಾಡಿದಾಗ ಬರ್ನ್ ಮಾಡಿದಾಗ ಅತಿ ಹೆಚ್ಚು ಶಾಖವನ್ನು ಯಾವುದು ಕೊಡ್ತದೆ ಅಂದರೆ ಹೈಡ್ರೋಜನ್. ಯಾಕೆ ರಾಕೆಟ್ಗಳಲ್ಲಿ ಹೈಡ್ರೋಜನ್ ಬಳಸ್ತಾರೆ ಅಂದರೆ ಇದೇ ಇದೇ ಉದ್ದೇಶಕ್ಕೋಸ್ಕರ ಹೆಚ್ಚು ಬೇಗ ಶಾಖವನ್ನು ಬಿಡುಗಡೆ ಮಾಡ್ತವೆ, ಆಮೇಲೆ ಹೆಚ್ಚು ಶಾಖವನ್ನು ಬಿಡುಗಡೆ ಮಾಡ್ತವೆ. ಅದಾದ ನಂತರ ಎಲ್ ಪಿ ಜಿ ಬರುತ್ತೆ, ಅದಾದ ನಂತರ ಪೆಟ್ರೋಲ್ ಬರುತ್ತೆ, ಅದಾದ ನಂತರ ಅದು ರೈಟ್ ಆನ್ಸರ್ ಆಗುತ್ತೆ ನನ್ನ ಪ್ರಕಾರ, ಗೊತ್ತಾಗ್ತಿದೆಯಾ? ನಿರ್ಮಾಣ ಕಾರಕಗಳು, ಗೊತ್ತಾಗ್ತಿದೆಯಾ? ಬಾಡಿ ಏನಂತ ಕರೀತಾರೆ? ದೇಹ ನಿರ್ಮಾಣಗಳು, ಬಾಡಿ ಬಿಲ್ಡಿಂಗ್ ಮಾಡೋಕ್ಕೆ ಅಥವಾ ಬಾಡಿನ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ, ಬಿಲ್ಡಿಂಗ್ ಬಿಲ್ಡಿಂಗ್ ಬ್ಲಾಕ್ಸ್ ಅಂತ ಕರೀತಾರೆ. ಹಾಗಾಗಿ ಅವು ಎಲ್ಲಿ ಕಂಡು ಬರ್ತದೆ? ಬೇಳೆಕಾಳುಗಳಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಪ್ರೋಟೀನ್ಗಳನ್ನು ಏನಂತ ಕರೀತಾರೆ? ಪ್ರೋಟೀನ್ಗಳನ್ನು ಬಾಡಿ ಅಥವಾ ದೇಹ ನಿರ್ಮಾಣ ಕಾರಕಗಳು. ಇದೆಲ್ಲ N D S C R ಟಿಲಿ ತಗೊಂಡ್ರು ಓದ್ರು ಕರೆಕ್ಟಾಗಿ. ಡಿ ಎಸ್ ಸಿ ಟಿ ಓದಿದ್ರೆ ಯಾವ ಟಿ ಇ ಟಿನೂ ಬೇಕು, ಯಾವ ಟಿ ಇ ಟಿ ಬೇಕಾದ್ರೂ ಪಾಸ್ ಮಾಡ್ಬೋದು, ಗೊತ್ತಾಗ್ತಿದೆಯಾ? ಹಾಗಾಗಿ this is the right answer. ಬೇಳೆಕಾಳು ಪ್ರೋಟೀನ್, ಗೊತ್ತಾದ. ಅಕ್ಕಿ ಕಾರ್ಬೋಹೈಡ್ರೇಟ್, ತುಪ್ಪ ಫ್ಯಾಟ್, ನೀರು ಮಿನರಲ್ಸ್ ಅಲ್ಲಿ ಬರುತ್ತೆ, ಗೊತ್ತಾಗ್ತಿದೆ. ಹಾಗಾಗಿ this is the right answer, ಬೇಳೆ ಕಾಳುಗಳು. ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ. ನವೀಕರಿಸಬಹುದಾದಂದರೆ ಮತ್ತೆ ಅದನ್ನು ಪಡ್ಕೋಬೋದು, ಗೊತ್ತಾಗ್ತಿದೆ. ಇಲ್ಲಿ ಏನಾಗುತ್ತೆ? ನೀರನ್ನು ಮತ್ತೆ ಪಡ್ಕೋಬೋದು, ಬಟ್ ನೈಸರ್ಗಿಕ ಅನಿಲನ್ನು ಪಡ್ ಪಡ್ಕೋಬೋದು. ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ಆನ್ಸರ್ ಆಗುತ್ತೆ ನನ್ನ ಪ್ರಕಾರ. ನೋಡೋಣ ಕೀ ಆನ್ಸರ್ ಯಾವ್ದು ಕೊಡ್ತಾರೆ. ಇದು ಆಗಲ್ಲ, ಇದು ಆಗಲ್ಲ. ಯಾಕೆಂತಂದರೆ ನೈಸರ್ಗಿಕ ಅನಿಲ ಮತ್ತೆ ಅದನ್ನು ಪ್ರೊಡ್ಯೂಸ್ ಮಾಡ್ಬೋದು, ಗೊತ್ತಾಗ್ತಿದೆಯಾ? ನೈಸರ್ಗಿಕ ಅನಿಲ ನನ್ನ ಪ್ರಕಾರ ರಾಂಗ್ ಅನಿಸುತ್ತೆ. ಯಾಕೆಂತಂದರೆ ನೀರು ಮಳೆ ಚಕ್ರದ ಮೂಲಕ, ಏನು ವಾಟರ್ ಸೈಕಲ್ ವಾಟರ್ ಸೈಕಲ್ ಅಂತೇಳಿ ಮಳೆ ಚಕ್ರದ ಮೂಲಕ ಅಥವಾ ನೀರಿನ ಚಕ್ರದ ಮೂಲಕ ಅದನ್ನು ವಾಪಸ್ ಪಡ್ಕೊತೀವಿ. ಏನಾಗುತ್ತೆ? ನೀರು ಎವಾಪ್ರೇಟ್ ಆಗಿ ಮಳೆ ಮೂಲಕ ಅಂದ್ರೆ ಮತ್ತೆ ನಮ್ಮ ಭೂಮಿಗೆ ತಲುಪುತ್ತೆ. ಹಾಗಾಗಿ this is the right answer ಆಗುತ್ತೆ. ನೀರು ನನ್ನ ಪ್ರಕಾರ ರೈಟ್ ಆನ್ಸರು. ಕೆಂಪು ದತ್ತಾಂಶ, red data book, red data book, repeated questions, repeated questions, repeated question, ಗೊತ್ತಾಗ್ತಿದೆ. ಹಾಗಾಗಿ ಅಪ ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿ ಮತ್ತು ಸಸ್ಯಗಳು, ಸಸ್ಯಗಳು ಮತ್ತು ಪ್ರಾಣಿಗಳು ಎರಡೂ ಸಹ ಅದು ಏನು ಮಾಡುತ್ತೆ ಆಗುತ್ತೆ, ರೈಟ್ ಆನ್ಸರ್ ಸಿ ಆಗುತ್ತೆ. ಇದು ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ hydrochloric H C L H C L hydrochloric acid ಎಲ್ಲಿ ಸ್ರವಿಕೆ ಆಗುತ್ತೆ ಅಂದರೆ ಜಠರದಲ್ಲಿ, ಗೊತ್ತಾಗುತ್ತೆ. ಸ್ಟೊಮಕ್, ನಾವೇನು ಸ್ಟೊಮಕ್ ಅಂತ ಕರಿತೀವಿ, ನಮ್ಮ ಹೊಟ್ಟೆಗಳಲ್ಲಿ ಜಾಸ್ತಿ ಏನಾದರೂ ಐಟಮ್ ತಿಂದಾಗ ಏನಾಗುತ್ತೆ, ಊಟ ತಿಂದಾಗ ಅಥವಾ ಜಂಕ್ ಫುಡ್ ತಿಂದಾಗ ಏನಾಗುತ್ತೆ, ಈಗ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಹೆಚ್ಚು ಬಿಡುಗಡೆ ಆಗಿ ಏನಾಗುತ್ತೆ, ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಅದೇ ಹೈಡ್ರೋಕ್ಲೋರಿಕ್ ಆ್ಯಸಿಡ್, ಗೊತ್ತಾಗ್ತಿದೆಯಾ? ನೋಡಿ, ವೆರಿ ಇಂಪಾರ್ಟೆಂಟ್. ರೈಬೋಸಿಯಂ ಬ್ಯಾಕ್ಟೀರಿಯಾ ಕಂಡು ಬರುವುದು, ಇದಂತೂ ರಿಪೀಟೆಡ್ ಅಂದರೆ ರಿಪೀಟೆಡ್, ಗೊತ್ತಾಗ್ತಿದೆ. ಎಲ್ಲಿ ರಾಗಿ ಗಿಡ ತಪ್ಪ ಅಂತಾರೆ, ಯಾಕೆಂದರೆ ಅದು ಏಕದಳ ದ್ವಿದಳ ದ್ವಿದಳ ಧಾನ್ಯಗಳಲ್ಲಿ ಕಂಡು ಬರುತ್ತೆ, ಗೊತ್ತಾಗ್ತಿದೆಯಾ? ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಂತ ಕರೀತಾರೆ, ಲೆಗ್ಯುಮಿನಸ್ ಪ್ಲಾಂಟ್ಸ್ಗಳಲ್ಲಿ ಕಂಡು ಬರುತ್ತೆ. ಕಡಲೆ ಗಿಡ is the right answer. ಇದು ಬಿದಿರಿನ ಗಿಡ ಅಲ್ಲ, ತೆಂಗಿನ ಗಿಡ ಅಲ್ಲ, ಗೊತ್ತಾಗ್ತಿದೆಯಾ? ನೆಕ್ಸ್ಟು ನೆಕ್ಸ್ಟು ಲೋಳೆಯಂತಹ, ಗೊತ್ತಾಗ್ತಿದೆಯಾ? ಲೋಳೆಯಂತಹ ವಸ್ತುವು ವಾಸ್ತವವಾಗಿ ಕಪ್ಪೆ ಮೊಟ್ಟೆಗಳ ಸಮೂಹವಾಗಿದೆ. ಇದನ್ನು ಹೀಗೆ ಕರೆಯಲಾಗುತ್ತದೆ. ನೋಡಿ, ಕಪ್ಪೆಗಳು ಮೊಟ್ಟೆ ಇಟ್ಟಾಗ ಒಂಥರ ಇದು ಬಂದಿರುತ್ತೆ, ಈ ಥರ ಲೋಳೆ ಲೋಳೆ ಥರ ಇರ್ತಾರೆ. ಅದನ್ನೇನಂತ ಕರೀ ಸ್ಪ್ಯಾಮ್ ಅಂತ ಕರಿತೀನಿ, S P W N spawn ಅಂತ ಕರೀತಾರೆ. ಲಾರ್ವಾ ಅಲ್ಲ, ಇದು is the right answer, spawn is the right answer, ಗೊತ್ತಾಗ್ತಿದೆಯಾ? ಇಲ್ಲಿ ಕೃಷಿ ಪದ್ಧತಿ ಇದೆಲ್ಲ ಜಿಯೋಗ್ರಫಿ ಬರುತ್ತೆ ನನ್ನ ಪ್ರಕಾರ.
ಶಿಕ್ಷಕರು ಅಂದರೆ ಇದು ಶಿಕ್ಷಕರಿಗೆ ಇದು ಒಂದು ಏನಂತಾರೆ, ಪಾಠ ಮಾಡ್ಬೇಕಾದ್ರೆ ಯೂಸ್ ಮಾಡೋ ಕೆಲವು ಸ್ಕಿಲ್ಸ್ಗಳ ಬಗ್ಗೆ ಕ್ವಶನ್ಸ್ ಕೇಳಿರ್ತಾರೆ, ಅದನ್ನು ನಾವು ಹೇಳ್ಬೋದು. ಆದರೆ ಸದ್ಯಕ್ಕೆ ನಾನು ಸೈನ್ಸ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿದ್ದೀನಿ. ಇದರಲ್ಲಿ ಯಾವ್ದಾದ್ರು ತಪ್ಪು ಆನ್ಸರ್ ಹಾಕಿದರೆ ಖಂಡಿತ ನನಗೆ ತಿಳಿಸ್ಕೊಡಿ, ನಾನೇನಾದರೂ ತಪ್ಪು ಹಾಕಿದ್ದೀನಿ ಅಂತ. ಇದರ ಎಕ್ಸ್ಪ್ಲನೇಷನ್ ಇದು ಇಷ್ಟು ತುಂಬ ಸಿಂಪಲ್ ಕ್ವಶನ್ಸ್ ಇದೆ, ಗೊತ್ತಾಗ್ತದೆ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಈ ಥರದ ಎಷ್ಟೋ ಕ್ವಶನ್ಸು ರಿಪೀಟ್ ಆಗ್ತವೆ. P C question P C ಮತ್ತು ಪಿ ಎಸ್ ಐ ಎಕ್ಸಾಮ್ಗಳಿಗೆ ಇಲ್ಲಿಂದ ಕ್ವಶನ್ಸ್ಗಳು ಬರ್ಬೋದು, ಓದ್ಕೊಳ್ಳಿ. ನಿಮ್ಮ ಎಲ್ಲದಕ್ಕೂ ಸೊಲ್ಯೂಷನ್ ಏನು ಗೊತ್ತಾ, ನಿಮ್ಮ ಎನ್ ಸಿ ಆರ್ ಟಿ ಮತ್ತು ಡಿ ಎಸ್ ಸಿ ಆರ್ ಟಿನ ಚೆನ್ನಾಗಿ ಓದ್ಕೊಂಡ್ರೆ ಅಂತಂದರೆ ನೀವು ಯಾವುದೇ ಎಕ್ಸಾಮ್ನ ಪಾಸ್ ಮಾಡ್ಬೋದು ಅಂತ ಹೇಳ್ತಾ, ಮುಂದಿನ ವೀಡಿಯೋದಲ್ಲಿ ಇನ್ನು ಏನಾದರೂ ಬೇರೆ ಯಾವುದಾದ್ರೂ ಕ್ವಶನ್ಸ್ನ ಸಾಲ್ವ್ ಮಾಡಬೇಕು ಅಂತಂದರೆ ನೀವೇನು ಮಾಡಿ, ನಂಗೆ ಕಮೆಂಟ್ ಮಾಡಿ, ನಾನು ಆ ಕ್ವಶನ್ಸ್ಗಳನ್ನ ನಿಮಗೆ ಸಾಲ್ವ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಟಿ ಇ ಟಿ ಬರ್ತಾರೆ ಎಲ್ಲರಿಗೂ ಆಲ್ the best. ನಿಮ್ಮ ಕೀ ಆನ್ಸರ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ನೋಡಿ ಯಾವುದು ರೈಟ್ ಆನ್ಸರ್ ಆಗುತ್ತೆ. Okay, thank you so much.